Challenging star Darshan ಜೈಲಿನಿಂದ ಆಚೆ ಬಂದ ಬಳಿಕ ಫುಲ್ ಆಕ್ಟಿವ್ ಆಗಿದ್ದಾರೆ. ಡೆವಿಲ್ ಸಿನಿಮಾದ ಶೂಟಿಂಗ್ನಲ್ಲೂ ಬ್ಯುಸಿಯಾಗಿರೋ ದಾಸ ಫ್ರೀ ಟೈಮ್ನಲ್ಲಿ ಪತ್ನಿ ವಿಜಯಲಕ್ಷ್ಮಿ ಜೊತೆ ಟೆಂಪಲ್ ರನ್ ಮಾಡ್ತಿದ್ದಾರೆ. ಇದ್ರೀಗ ಡೆವಿಲ್ ಸಿನಿಮಾ ರಿಲೀಸ್ ಯಾವಾಗ ಅನ್ನೋ ಪ್ರಶ್ನೆ ದರ್ಶನ್ ಫ್ಯಾನ್ಸ್ನ ಕಾಡ್ತಿದೆ. ಇದರ ಜೊತೆಗೆ ಡೆವಿಲ್ ಸಿನಿಮಾದ ಬಳಿಕ ದರ್ಶನ್ ಮುಂದೇನು ಮಾಡ್ತಾರೆ, ದಾಸನ ಕೈಯಲ್ಲಿ ಇನ್ನೆಷ್ಟು ಸಿನಿಮಾಗಳಿವೆ, ಪ್ರಾಣ ಸ್ನೇಹಿತೆ ಜೊತೆ ಸೇರ್ಕೊಂಡು ಸಿನಿಮಾ ಮಾಡ್ತಾರ ಅನ್ನೋ ಕ್ಯೂರಿಯಾಸಿಟಿ ಫ್ಯಾನ್ಸ್ನ ಕಾಡ್ತಿದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ. ನಾನು ಶ್ವೇತಾ. ನೀವು suddi yaanada subscriber ಆಗೋದಕ್ಕೆ ಮರಿಬೇಡಿ. ಕಾಟೇರ ಸಿನಿಮಾ ಸಕ್ಸಸ್ ನಂತರ ಕೈತುಂಬಾ ಸಿನಿಮಾಗಳನ್ನ ಒಪ್ಪಿಕೊಂಡಿದ್ದ ನಟ ದರ್ಶನ್ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾದ್ರು. 6 ತಿಂಗಳ ಕಾಲ ಸೆರೆವಾಸದಲ್ಲಿದ್ದಿದ್ರಿಂದ ದಾಸ ಕ್ಯಾಮರಾದಿಂದ ಹಿಂದೆ ಸರಿಯೋ ಹಾಗಾಯ್ತು. ಇದರಿಂದ ಒಪ್ಪಿಕೊಂಡಿದ್ದ ಸಿನಿಮಾಗಳೆಲ್ಲ ಅರ್ಧಕ್ಕೆ ನಿಲ್ಲುವಂತೆ ಆಗಿತ್ತು. ಇದೀಗ ಜೈಲಿನಿಂದ ಹೊರಬಂದ ಬಳಿಕ ದರ್ಶನ್ ಫುಲ್ ಆಕ್ಟಿವ್ ಆಗಿದ್ದಾರೆ. ಕೋರ್ಟು ಕೇಸು ಓಡಾಟ ಒಂದ್ ಕಡೆ ಆದ್ರೆ ಬೆನ್ನು ನೋವಿದ್ರು ಕೂಡ ಡೆವಿಲ್ ಸಿನಿಮಾದ ಶೂಟಿಂಗ್ ನಲ್ಲಿ ಭಾಗಿಯಾಗ್ತಿದ್ದಾರೆ. ಸಿನಿಮಾದ ಟಾಕಿ ಪೋರ್ಷನ್ ಕಂಪ್ಲೀಟ್ ಆಗಿದೆ. ಇನ್ನು ಕೇವಲ ಸಾಂಗ್ ಶೂಟಿಂಗ್ ಮಾತ್ರ ಬಾಕಿ ಇದೆ. ಸಾಂಗ್ ಶೂಟಿಂಗ್ ಆದಷ್ಟು ಬೇಗ ಮುಗಿದ್ರೆ ಡೆವಿಲ್ ಸಿನಿಮಾ ದಸರಾ ವೇಳೆಗೆ ರಿಲೀಸ್ ಆಗೋದು ಪಕ್ಕಾ ಅಂತ ಹೇಳಲಾಗ್ತಿದೆ. ಡೆವಿಲ್ ಸಿನಿಮಾದ ಬಳಿಕ ದರ್ಶನ್ ಮುಂದಿನ ಪ್ರಾಜೆಕ್ಟ್ ಯಾವುದು ಅಂತ ಫ್ಯಾನ್ಸ್ ಕೇಳ್ತಿದ್ದಾರೆ. ಇದೀಗ ಇದಕ್ಕೂ ಉತ್ತರ ಸಿಕ್ಕಿದೆ. ನಟ ದರ್ಶನ್ ಒಂದು ಸಿನಿಮಾ ಮುಗಿಯೋದ್ರೊಳಗೆ ಮತ್ತೊಂದು ಪ್ರಾಜೆಕ್ಟ್ಗೆ ಒಪ್ಪಿಕೊಳ್ಳೋದು ಕಾಮನ್. ಶೂಟಿಂಗ್ ಮುಗಿಯೋದ್ರೊಳಗೆ ಮತ್ತೊಬ್ಬ ನಿರ್ಮಾಪಕನ ಜೊತೆ ದಾಸ ಟೈ ಅಪ್ ಆಗಿರ್ತಾರೆ. ರೇಣುಕಾ ಸ್ವಾಮಿ ಕೊಲೆ ಕೇಸ್ ಬಳಿಕ ಕೆಲವು ನಿರ್ಮಾಪಕರಿಗೆ ದರ್ಶನ್ ಹಣವನ್ನ ಹಿಂತಿರುಗಿಸಿದ್ರು. ಮುಂದಿನ ದಿನಗಳಲ್ಲಿ ಸಿನಿಮಾಗಳನ್ನ ಮಾಡೋ ಭರವಸೆಯನ್ನ ನೀಡಿದ್ರು. ಹೀಗಾಗಿ ಕೆಲವು ಸಿನಿಮಾಗಳಿಂದ ದರ್ಶನ್ ಖುದ್ದು ಹೊರಬಂದಿದ್ದಾರೆ ಅಂತ ಹೇಳಲಾಗ್ತಿದೆ. ಇದೀಗ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಯಾರಿಗೆ ಕಾಲ್ ಶೀಟ್ ಕೊಡ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಎಲ್ಲರನ್ನ ಕಾಡ್ತಿದೆ. ಇದೀಗ ಪ್ರಾಣ ಸ್ನೇಹಿತೆ ಸಿನಿಮಾದಲ್ಲಿ ದಾಸ ನಟಿಸಲಿದ್ದಾರೆ ಅನ್ನೋ ಸುದ್ದಿ ಸದ್ದು ಮಾಡ್ತಿದೆ. ಸ್ಯಾಂಡಲ್ವುಡ್ ಕ್ವೀನ್ ರಕ್ಷಿತಾ ಹಾಗೂ ದರ್ಶನ್ ಕ್ಲೋಸ್ ಫ್ರೆಂಡ್ಸ್. ತಮ್ಮ ಕಷ್ಟದ ಕಾಲದಲ್ಲಿ ಜೊತೆಗಿದ್ದ ರಕ್ಷಿತಾ ಕನಸಿನಂತೆ ಪ್ರೇಮ್ ಜೊತೆಗೆ ಸಿನಿಮಾ ಮಾಡ್ತೀನಿ ಅಂತ ಈ ಹಿಂದೆ ದರ್ಶನ್ ಹೇಳಿದ್ರು. ಜೈಲಲ್ಲಿ ಇದ್ದಾಗ ಕೂಡ ರಕ್ಷಿತಾ ಪ್ರೇಮ್ ಜೊತೆಗೆ ಹೋಗಿ ದರ್ಶನ್ ರನ್ನ ನೋಡಿಕೊಂಡು ಬಂದಿದ್ರು. ದಾಸನ ಪರಿಸ್ಥಿತಿ ಕಂಡು ಕಣ್ಣೀರು ಹಾಕಿದ್ರು. ಆ ದಿನವನ್ನ ದಾಸ ಎಂದೂ ಮರೆಯಲ್ಲ. ಅಲ್ಲದೆ ಜೈಲಿನಿಂದ ಹೊರಬಂದ್ಮೇಲೆ ರಕ್ಷಿತಾ ತಮ್ಮ ರಾಣ ಮದುವೆಯಲ್ಲಿ ಭಾಗಿಯಾಗಿದ್ರು ದರ್ಶನ್. ಜೈಲಿನಿಂದ ಬಂದ್ಮೇಲೆ ದರ್ಶನ್ಗೆ ಇದೇ ಮೊದಲ ಸಾರ್ವಜನಿಕ ಸಮಾರಂಭ ಆಗಿತ್ತು. ಇದನ್ನೆಲ್ಲ ನೋಡಿದ್ರೆ ದರ್ಶನ್ ರಕ್ಷಿತಾ ನಿರ್ಮಾಣದಲ್ಲಿ ಪ್ರೇಮ್ ನಿರ್ದೇಶನದಲ್ಲಿ ಮೂಡಿ ಬರೋ ಸಿನಿಮಾದಲ್ಲಿ ನಟಿಸೋದು ಫಿಕ್ಸ್ ಅಂತ ಹೇಳಲಾಗ್ತಿದೆ. ಆದ್ರೆ ಕೆವಿಎನ್ ಬ್ಯಾನರ್ ಈಗಾಗಲೇ ಒಂದಷ್ಟು ಸಿನಿಮಾ ಮಾಡ್ತಿದೆ. ಹೀಗಾಗಿ ಆ ಸಂಸ್ಥೆಯ ಜೊತೆಗೆ ದರ್ಶನ್ ಸದ್ಯಕ್ಕೆ ಸಿನಿಮಾ ಮಾಡೋದು ಡೌಟ್ ಅಂತ ಹೇಳಲಾಗ್ತಿದೆ. ಆದ್ರೆ ದರ್ಶನ್ ಮಾತ್ರ ಡೆವಿಲ್ ಸಿನಿಮಾ ರಿಲೀಸ್ ತನಕ ಬೇರೆ ಸಿನಿಮಾದ ಅಪ್ಡೇಟ್ ಕೊಡೋದು ಡೌಟ್ ಅಂತ ಹೇಳಲಾಗ್ತಿದೆ.
ಇನ್ನು ಇವೆಲ್ಲದರ ನಡುವೆ ದರ್ಶನ್ ತೆಲುಗಿನ RR cinema ನಿರ್ಮಾಣ ಮಾಡಿದ ದಾನಯ್ಯ ಜೊತೆಗೆ ಸಿನಿಮಾ ಮಾಡ್ತಾರೆ ಅನ್ನೋ ಸುದ್ದಿ ಇತ್ತು. ಆದ್ರೆ ಆ ಚಿತ್ರ ಮುಂದಕ್ಕೆ ಹೋಗಿದೆ ಅನ್ನೋ ಮಾತು ಕೇಳಿ ಬಂದಿದೆ. ಮುಂದಿನ ವರ್ಷ ದರ್ಶನ್ ತೆಲುಗು ನಿರ್ಮಾಪಕರ ಜೊತೆಗೆ ಕೈ ಜೋಡಿಸಲಿದ್ದಾರೆ ಅಂತ ಹೇಳಲಾಗ್ತಿದೆ. ಆದ್ರೆ ಇವೆಲ್ಲ ಜಸ್ಟ್ ಅಂತೆ ಕಂತೆಗಳಷ್ಟೇ, ಇದ್ಯಾವುದ್ರ ಬಗ್ಗೆಯೂ ಅಧಿಕೃತ ಮಾಹಿತಿ ಇಲ್ಲ. ಆದ್ರೆ ದಾಸ ಜೈಲಿನಿಂದ ಹೊರಬರ್ತಿದ್ದಂತೆ ಫ್ಯಾನ್ಸ್ ಡೆವಿಲ್ ಚಿತ್ರಕ್ಕಾಗಿ ಕಾಯ್ತಿದ್ದಾರೆ. ಡೆವಿಲ್ ತೆರೆ ಮೇಲೆ ಬರ್ತಿದ್ದಂತೆ ದರ್ಶನ್ ಹೊಸ ಸಿನಿಮಾ ಅನೌನ್ಸ್ ಮಾಡೋದು ಫಿಕ್ಸ್. ಆದ್ರೆ ತಮ್ಮ ಪ್ರಾಣ ಸ್ನೇಹಿತೆ ಜೊತೆ ಸಿನಿಮಾ ಮಾಡ್ತಾರಾ ಅಥವಾ ಬೇರೆ ಯಾರಿಗಾದ್ರೂ ಕಾಲ್ ಶೀಟ್ ಕೊಡ್ತಾರಾ ಅಂತ ಕಾದು ನೋಡ್ಬೇಕು. ನಮಸ್ಕಾರ.